ಇಲ್ಲಿ ನೋಡೆ ಕೆಂಪಿ, ತಗೋಳೆ, ಒಂದ್ ಚೂರು ತಿನ್ನೆ, ನನಗೋಸ್ಕರ ತಿನ್ನೆ.
ನನ್ಗೇನ್ ಬೇಡ, ನನ್ಗೇನ್ ಗೊತ್ತಿಲ್ವಾ ಈ ನಾಟಕ ಎಲ್ಲ? ಕಟ್ಕೊಂಡಿರೋಳ್ನ ಬಿಟ್ಟು ಬೇರೆಯವಳನ್ನ ಹುಡ್ಕೊಂಡು ಹೋಗಿದ್ರಾ? ಹೋಗಿ, ಅಲ್ಲೇ ಹೋಗಿ, ಅವಳಿಗೆ ತಿನ್ಸು ಹೋಗಿ.
ಏ ಕೆಂಪಿ, ಇವಾಗ ಬಿಡೆ ಆ ವಿಷಯ. ನಿನ್ನೆಯಿಂದ ಕೇಳ್ತಾನೆ ಇದೀನಲ್ವಾ, ತಪ್ಪಾಯ್ತು ನಂದು ಕ್ಷಮಿಸು ಅಂತ. ನನ್ ಮಾತೆ ಕೇಳಲ್ವಲ್ಲ ನೀನು.
ಕ್ಷಮಿಸು ಅಂತ ತಪ್ಪ ನೀವು ಮಾಡಿರೋದು?
ಅರ್ಥ ಆಯ್ತದ ಕಣೆ, ನಾನು ಕ್ಷಮಿಸಕ್ಕಾಗ್ದಿರೋ ಅಂತ ತಪ್ಪು ಮಾಡಿದೀನಿ ಅಂತ. ಆದ್ರೆ ದೇವರಾಣೆ, ನಿನ್ನಾಣೆ, ನಮ್ ಹುಟ್ಟು ಮಗು ಮೇಲೆ ಆಣೆ ಕಣೆ, ಅವಳಿಗೂ ನಂಗೂ ಮಧ್ಯದಲ್ಲಿ ಏನಾಗಿಲ್ಲ ಕಣೆ.
ಏನ್ ಗ್ಯಾರಂಟಿ?
ಅಯ್ಯೋ, ಹೆಂಗ್ ನಂಬಿಸ್ಲಿ ನಾನು? ನಮ್ಮ ಹುಟ್ಟೋ ಮಗು ಮೇಲೆ ಆಣೆ ಇಡ್ತಾ ಇದ್ದೀನಿ, ಇದ್ರ ಮೇಲೂ ನಂಬಕಿಲ್ವಾ ನೀನು? ಪ್ಲೀಸ್ ಚಿನ್ನ, ನನ್ ಕೈಯಾರೆ ತಿನ್ನಿಸ್ಬೇಕು ಅಂತ ಆಸೆ ಆಗಿತ್ತೆ ಕಣೆ. ನೋಡು, ಇನ್ನೇಸ್ ದಿನ ನಮ್ಮ ಮನೆಗೊಂದು ಪುಟ್ಟು ಲಕ್ಷ್ಮಿನೋ ಇಲ್ಲ ಪುಟ್ಟು ಕೃಷ್ಣನೋ ಯಾವ್ದಾದ್ರೂ ಪಾಪ ಹುಡ್ತದ ಕಣೆ. ನನಗಂತೂ ಎಷ್ಟು ಸಂತೋಷ ಆಗ್ತೈತ್ ಗೊತ್ತಾ?
ಇವಾಗ ಸಂತೋಷ ಅಂತ ಹೇಳ್ತಿದ್ದೀರಾ ಅಲ್ಲ, ಅವತ್ತು ನನ್ನ ಬಸ್ ಅಂತ ಗೊತ್ತಾದ್ಮೇಲೂ ನನ್ನ ಮೇಲೆ ಎಷ್ಟೆಲ್ಲ ಕೋಪ ಮಾಡ್ಕೊಂಡ್ರಿ, ಹೊಡೆದ್ರಿ ಅಲ್ವಾ ನೀವು ನನಗೆ?
ಏ ಕ್ಷಮಿಸ್ಬಿಡೆ. ನೋಡು, ಇನ್ಯಾವತ್ತೂ ನಿನ್ ಮೇಲೆ ಕೈ ಮಾಡಕ್ಕಿಲ್ಲ, ನಿಜವಾಗ್ಲೂ ಪ್ರಾಮಿಸು. ಇದೊಂದಪ್ಪ ಇದೊಂದಪ್ಪ ನನಗೆ ಕ್ಷಮಿಸ್ಬಿಡೆ. ಅದ್ ಯಾವಂದ ಮಾತು ಕೇಳ್ಕೊಂಡು ನನಗೆಲ್ಲ ಮಾಡ್ಬಿಟ್ಟೆ.
ನೋಡಿ ಸಿದ್ದಮ್ಮ, ನನ್ನ ಮಗ ಬಕೆಟ್ ಹಿಡಿತಿರೋದು ನೋಡಿ ನನ್ನ ಮಗ.
ಎಲ್ಲ ನಿಮ್ಮಂಗೇನೆ, ನೀವು ಹಂಗೆ ಅಲ್ವಾ? ಏನಾದ್ರು ತಪ್ಪು ಮಾಡಿದ್ರೆ ಹಿಂಗೆ ಬಂದು ಬಕೆಟ್ ಹಿಡಿತಿರ್ತೀರಲ್ಲ, ಅದೇನೋ ಬಕೆಟು.
ಏ ಸುಮ್ಮನೆ ಸಿದ್ದಮ್ಮ, ಏನೇನ ಮಾತಾಡ್ಬೇಡ ನೀನು. ನೋಡು, ನನ್ನ ಮಗಂಗೆ ಇವಾಗನ ಬುದ್ಧಿ ಬಂತಲ್ಲ, ಇನ್ಮೇಕಾದ್ರೂ ನನ್ನ ಸೊಸೆನ ಚೆನ್ನಾಗಿ ನೋಡ್ಕೊಳ್ಳಿ. ಆದ್ರೆ ಏನ್ ಮಾಡೋಣ, ಈ ಮನೆನೋ ಮತ್ತೆ ಜಮೀನು ಹುಡುಗಿಗೆ ಬರ್ಕೊಟ್ಬಿಟ್ಟವನಲ್ಲ.
ಹ್ಞೂನಪ್ಪ, ನನಗೂ ಅದೇ ಚಿಂತೆ ಆಗೈತೆ. ಅಂದಂಗೆ ಜಯಕರ್ ಅಂತ ಹೋಗಿದ್ರಾ?
ಹೂನೆ, ನೆನ್ನೆನೆ ಹೇಳ್ಬಿಟ್ಟು ಬಂದಿದ್ದೀನಲ್ಲ. ಇವತ್ತು ಪಾಪ ರವಿ ಬರ್ತೀನಿ ಅಂತ ಅಂದ ಪಾಪ, ಇನ್ನೇನ್ ಬರ್ಬೋದು. ಬಂದು ನಮ್ ಕೆಂಪಣ್ಣನ ಕರ್ಕೊಂಡು ಅದೇ ಆ ಹುಡುಗಿ ಮನೆ ಕರ್ಕೊಂಡು ಹೋಗ್ತಾನಂತೆ. ಸೂರ್ಯ ಆಚಾರ ಬಿಡಿಸ್ತೀನಿ ಅಂತ ಹೇಳೋನಪ್ಪ.
ಹ್ಞೂ, ಹಂಗೆ ಮಾಡ್ಲಿ. ನನ್ನೇನಾರು ಕರ್ಕೊಂಡೋದ್ರೆ ಸೂರ್ಯಕ್ಕೆ ಪರ್ಕೆ ಸೇವೆನೇ ಮಾಡ್ಬಿಡ್ತೀನಿ ಅವಳಿಗೆ. ಅಲ್ಲ, ನನ್ನ ಮಗನೇ ಬೇಕಿತ್ತ ಅವಳು ಮೊಂಡ ಮುಚ್ಚ. ಇರು, ರವಿ ಬರ್ಲಿ, ನಾನು ಬರ್ತೀನಿ ನಡಿಯಪ್ಪ ಅಂತ ಹೇಳ್ತೀನಿ. ಆ ಕಿಲಾಡಿಗೆ ಒಂದ್ ಗತಿ ಕಾಣಿಸ್ತೀನಿ. ಅಲ್ಲ, ನನ್ನ ಮಗನೇ ಬುಟ್ಟಿಗೆ ಹಾಕೊಂಡವಳಲ್ಲ, ಇನ್ನೇನಿಷ್ಟು ವಯ್ಯಾರ ಮಾಡಿರ್ಬೇಕು. ನನ್ನ ಸೊಸೆ ಕೆಂಪಿ ಏನ್ರ ಕಮ್ಮಿ ಅವಳೆ? ಇವಳಿಗಿಂತ ಚೆನ್ನಾಗಿದ್ದಾಳ ಅವಳು. ಎಂತ ಮಳ್ಳಿ ಇರ್ಬೇಕು, ನಾನು ಹೇಳ್ತೀನಿ ತಡಿ.
ಯವ್ವ ಸುಮ್ಮನಿರೇ, ಏನೆಲ್ಲ ಕೊಬೇಡ, ಒಂದ್ ಮಾಡ್ಕೋ ಎರಡು ಮಾಡಿ ಆಮೇಲೆ.
ಎರಡನಾಗ್ಲಿ ಮೂರನಾಗ್ಲಿ ನಾನಿವತ್ತು ಹೋಗೋಳೆ. ಅಲ್ಲ, ನನ್ನ ಸಂಸಾರದ ಮೇಲೆ ಕಣ್ಣಾಕೊಳ್ಳಲ್ಲ ಅವಳು. ಇನ್ನೆಂತ ಕಿಲಾಡಿ ಇರ್ಬೇಕು ಅವಳು. ಬರ್ಲಿ ಬರ್ಲಿ ರವಿ.
ಅಯ್ಯೋ ಸಿದ್ದಮ್ಮ, ಸುಮ್ಮನಿರುತ್ತ. ಪೊಲೀಸಪ್ಪನ ಕರ್ಕೊಬತ್ತೀನಿ ಅಂತ ಹೇಳೋನೆ. ಅವರೇ ಸರಿ, ನಾವೆಲ್ಲ ಹಂಗೆ ಇನ್ನೊಬ್ರ ಮೇಲೆ ಕೈ ಮಾಡಂಗಿಲ್ಲ, ಕಾನೂನಿಗೆ ವಿರುದ್ಧವಾಗಿ ನಡ್ಕೊಳಂಗಿಲ್ಲ ಕಣೇ.
ಆ ಕಾನೂನಿಗೆ ವಿರುದ್ಧವಾಗಿ ನಡ್ಕೊಳಗಿಲ್ವಾ? ಅಲ್ಲ, ಏನ್ ಕಾನೂನು ಅಂತೀನಿ? ಕಣ್ಣು ಮುಂದೆ ತಪ್ಪು ನಡೀತಿದ್ರು ನೋಡ್ಕೊಂಡು ಸುಮ್ಮನಿರ್ಬೇಕಾ? ನನ್ನ ಮಗ ಇವತ್ತು ಹಾಳಾಗಕ್ಕೆ ಆ ಹುಡುಗಿನೇ ಕಾರಣ. ಹಿಂಗೆ ಬಿಟ್ರೆ ಏ ಜನ ಮನೇನ ಹಾಳು ಮಾಡ್ತಾಳೋ. ಅವಳಿಗೆ ಸುಮ್ಮನೆ ಜೈಲ್ಗೆ ಹಾಕ್ಬಿಟ್ರೆ ಬುದ್ಧಿ ಬರಕಿಲ್ಲ. ಇವತ್ತು ಹೋಗ್ತಾಳೆ, ದುಡ್ಡು ಕೊಟ್ಟು ನಾಳೆ ವಾಪಸ್ ಬರ್ತಾಳೆ. ಸರಿಯಾಗಿ ದಡಿ ಇಕ್ಕಿದ್ರೆ ಆಗೋದು.
ತಗೊಳ ಕೆಂಪಿ, ಒಂದೇ ಒಂದು ತುತ್ತಿನೇ. ಅಮ್ಮ ನೋಡು, ನಿನ್ಗೋಸ್ಕರ ಪಾಯಸ ಮಾಡವ್ರೆ.
ಯಾಕವ ಕೆಂಪಿ, ತಿನ್ನವ, ಅಷ್ಟೊಂದು ಪಿರುತಿಂದ ಕೇಳ್ಕತವನವನು.
ನೋಡಮ್ಮ, ನೀನಾನ ಹೇಳಮ್ಮ.
ಹೂ ಕಣವ ಕೆಂಪಿ, ಹಾ ಒಳ್ಳೆ ಬುದ್ಧಿ ಬಂದೈತೆ ಅವನಿಗೂ. ಏನೋ ಕೆಟ್ಟಗಳಿಗೆ ತಪ್ಪು ಮಾಡ್ಬಿಟ್ಟ, ಅದ್ ಯಾವಂದ ಮಾತು ಕೇಳಿ ಇಂಥ ಕೆಲಸ ಮಾಡ್ಬಿಟ್ಟವನೆ. ನಮ್ಮವ್ರನ್ನ ನಾವು ಕ್ಷಮಿಸಿಲ್ಲ ಅಂದ್ರೆ ಯಾರವ ಕ್ಷಮಿಸ್ತಾರೆ? ಅದು ಅಲ್ದೆ ಕೆಂಪಮ್ಮ, ಹೆಣ್ಣು ಅಂತ ಅಂದ್ರೆ ಕ್ಷಮೆಯ ದರಿತ್ರಿ ಅಂತಾರೆ. ನಿನ್ ಗಂಡನ ನೀನಲ್ಲಿ ಯಾರವ ಕ್ಷಮಿಸ್ತಾರೆ?
ಉಕ್ಕಣವ ಕೆಂಪಿ, ಹೆಂಡತಿ ಅಂದ್ರೆ ಎರಡನೇ ತಾಯಿ ಇದ್ದಂಗಂತೆ. ನನ್ನ ಬಿಟ್ರೆ ಚೆನ್ನಾಗಿ ನೋಡ್ಕೊಳ್ಳೋರು ನೀನೇ ಅಲ್ವೇನವ? ನೀನ್ ಬಿಟ್ರೆ ಯಾರವ್ರು ಹೇಳು ನನ್ನ ಮಗಂಗೆ? ನಾವು ಇನ್ನ ಏಸ್ ಹೊಸ ಬದುಕಿರ್ತೀವಿ ಹೇಳು. ಅತ್ತಮ್ಮ, ಹಂಗೆಲ್ಲ ಮಾತಾಡ್ಬೇಡಿ ನೀವು. ನಿಜನೇ ಕಣವ, ನಾವು ಇನ್ನೆಷ್ಟು ವರ್ಷ ಬದುಕಿರ್ತೀವಿ ಹೇಳು? ನಾವು ಹೋದ್ಮೇಲೆ ನೀವಿಬ್ರೆ ಒಬ್ರಿಗೊಬ್ರು ಆಸರಿಯಾಗಿರ್ಬೇಕು. ಅವ್ನು ತಪ್ಪು ಮಾಡ್ರೆ ನೀನ್ ಕ್ಷಮಿಸ್ಬೇಕು, ನೀನ್ ತಪ್ಪು ಮಾಡ್ರೆ ಅವ್ನು ಕ್ಷಮಿಸ್ಬೇಕು. ಇಬ್ರು ಒಬ್ರಿಗೊಬ್ರು ಆಗ್ಬೇಕು. ಹೀಗೆ ಮುನ್ಸ್ಕೊಳ್ಳೋದೆಲ್ಲ ಮಾಡ್ಬೇಡ ಕಣವ. ಅವ್ನಿಗೂ ಪಾಪ ಮನ್ಸಿಗೆ ಈಗಾಗಲೇ ತುಂಬಾ ಬೇಜಾರಾಗೈತೆ ಹಿಂಗ್ ಮಾಡ್ಬಿಟ್ನಲ್ಲ ಅಂತ. ಇನ್ನು ಮೇಲೆ ನಾವು ಹಂಗೆ ಇನ್ನ ಜಾಸ್ತಿ ನೋವು ಕೊಡ್ಬಾರ್ದು ಕಣವ. ನೋಡಂತಡಿ, ಅದ್ ಯಾವಳಂತ ನೋಡ್ಬಿಟ್ಟು ಅವಳು ಸರಿ ಶಿಕ್ಷೆ ಕೊಡೋಣ. ಈಗ ನಿನ್ ಸಂಸಾರ ಸರಿ ಹೋಗೈತಲ್ಲ, ಅಷ್ಟೇ ಅಲ್ವಾ ನಮಗೆ ಬೇಕಾಗಿರೋದು? ಹ್ಞೂ ಅತ್ತೆಮ್ಮ, ಸರಿ ಆಯ್ತು, ನಾನು ತಿಂತೀನಿ ಬಿಡಿ, ಕೊಡಿ ನಾನು ತಿಂತೀನಿ.
ಆಗಲೇ ಬಾರಪ್ಪ ರವಿ.
ಓ ರವಿ ಅಣ್ಣವ್ರೆ ಬರ್ರಿ. ಏನಪ್ಪ ಕೆಂಪಣ್ಣ, ಆರಾಮಾಗಿದ್ಯಾ? ಹ್ಞೂ ರವಿ ಅಣ್ಣ. ಅಲ್ಲ ಕಣಪ್ಪ ಕೆಂಪಣ್ಣ, ಅಲ್ಲ ನೀನು ಹಿಂಗೆ ಮಾಡಿ ಸರಿನಾ? ನಾನು ನಿಮ್ಮ ಸಂಸಾರದ ವಿಷಯಕ್ಕೆ ನಾನು ತಲೆ ಆಗಕ್ಕೆ ಇಷ್ಟ ಇಲ್ಲ ಅಂದ್ರೂ ನಮ್ಮ ಹಳ್ಳಿ ಜನಗಳಿಗೆ ಒಳ್ಳೇದಾಗ್ಲಿ ಅಂತ ನಾವು ಫ್ಯಾಕ್ಟ್ರಿ ಮಾಡಿದ್ರೆ ನೀವು ಅದಕ್ಕೆ ಸರಿಯಾಗಿ ಬರ್ದೇನೆ ಇಂಥ ಕೆಲ್ಸಗಳು ಮಾಡ್ಕೊಂಡು ನಿಮ್ಮ ಜೀವನನ ನೀವೇ ಹಾಳು ಮಾಡ್ಕೋತಿದ್ರಲ್ಲ.
ಹ್ಞೂ ರವಿ ಅಣ್ಣ, ಏನೋ ಬುದ್ಧಿ ಇಲ್ಲದೆ ಇಂಥ ಕೆಲಸ ಮಾಡ್ಬಿಟ್ಟೆ. ಇವಾಗ ನನಗೆ ಅರಿವಾಗೈತೆ. ನನಗೆ ನಿಮ್ಮ ಹತ್ರ ಮಾತಾಡೋಕ್ಕೆ ನಾಚಿಕೆ ಆಗ್ತೈತೆ ಹೇಳ್ಬೇಕಂತ ಅಂದ್ರೆ. ಮಕಾನೇ ಕೊಟ್ಟು ಮಾತಾಡೋಕ್ಕಾಗ್ತಿಲ್ಲ. ಅಂದ್ರೂ ಏನು ಮಾಡೋದು, ಈಗ ನನ್ನ ತಪ್ಪು ಏನು ಅಂತ ನನ್ಗೆ ಅರಿವಾಗೈತಣ್ಣ. ದಯವಿಟ್ಟು ಕ್ಷಮಿಸ್ಬಿಡಿ. ಅವತ್ತೆಲ್ಲ ನಿಮ್ಮ ಮುಂದೆ ನನ್ನ ಹೆಂಡ್ತಿನ ಹೊಡೆದ್ಬಿಟ್ಟೆ, ನಿಮಗೆಲ್ಲ ಸರಿಯಾಗಿ ಮರ್ಯಾದೆ ಕೊಟ್ಟು ಮಾತಾಡಿಲ್ಲ. ನೀವು ನಮ್ಮ ಹಳ್ಳಿ ಜನಗಳಿಗೆ ಒಳ್ಳೇದಾಗ್ಲಿ ಅಂತ ಫ್ಯಾಕ್ಟ್ರಿ ಮಾಡ್ಕೊಟ್ರಿ, ದುಡಿಯೋ ಮಾರ್ಗ ತೋರಿಸಿದ್ರಿ. ಆದ್ರೆ ನಾನು ಇಂಥ ಕೆಲಸ ಮಾಡ್ಬಿಟ್ಟೆ. ನೋಡಿ ರವೇಣ, ಇನ್ಯಾವತ್ತೂ ನಮ್ಮ ಜೀವನದಾಗೆ ಇಂಥ ಕೆಲಸ ಮಾಡಕ್ಕಿಲ್ಲ. ನನ್ನ ಹೆಂಡ್ತಿನ ನಾನು ಚೆನ್ನಾಗಿ ನೋಡ್ಕೋತೀನಿ, ನಮ್ಮ ಅಪ್ಪ ಅವನ್ನ ಚೆನ್ನಾಗಿ ನೋಡ್ಕೋತೀನಿ. ಈ ಮನೆ ಮಗನಾಗಿ ಜವಾಬ್ದಾರಿ ತಗೊಂಡು ನಾನೇ ನಡ್ಸ್ಕೊಂಡು ಹೋಗ್ತೀನಿ ಅಣ್ಣ. ನೋಡು ಕೆಂಪಣ್ಣ, ಇವಾಗ ಮೆಚ್ತೆ ನಿನ್ನ. ಅವತ್ತು ನಿನ್ನ ಹೆಂಡತಿಗೆ ನಮ್ಮ ಮುಂದೆನೆ ಹೊಡೆದಾಗ ನಮಗೆಲ್ಲ ಎಷ್ಟು ನೋವಾಯ್ತು ಗೊತ್ತಾ? ನನ್ನ ಹೆಂಡತಿಗಂತೂ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡ್ತು. ಹೆಣ್ಣಿನ ಮೇಲೆ ಯಾವತ್ತೂ ಕೈ ಮಾಡಬಾರ್ದು, ಅದೆಂಥದೇ ಪರಿಸ್ಥಿತಿ ಬರಲಿ. ಇವಾಗ ನೀನ್ ಇಷ್ಟು ದೊಡ್ಡ ತಪ್ಪು ಮಾಡಿದ್ಯಾ, ಹಂಗಂತ ನಿನ್ನ ಹೆಂಡತಿ ನೀನು ಹೊಡೆದ್ಬಿಟ್ಲಾ? ಇಲ್ಲ ತಾನೇ? ಯೋಚನೆ ಮಾಡು ಸ್ವಲ್ಪ, ಅವಳು ನಿನ್ನ ಎಲ್ಲಿ ಇಟ್ಟಿದ್ದಾಳೆ ಅಂತ.
ಹ್ಞೂನಣ್ಣ, ಇನ್ಯಾವತ್ತೂ ಇಂಥ ಕೆಲಸ ಮಾಡೋದಿಲ್ಲ. ನನ್ನ ಹೆಂಡ್ತಿನೇ ನನ್ನ ಜೀವ, ನನ್ನ ಸರ್ವಸ್ವ. ಅವಳ ಮ್ಯಾಗೆ ಇನ್ಯಾವತ್ತೂ ಕೈ ಮಾಡಕ್ಕಿಲ್ಲ ನಾನು. ಅವಳನ್ನ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ನೋಡ್ಕೋತೀನಿ ಅಣ್ಣ. ಚೆನ್ನಾಗಿ ದುಡಿತೀನಿ. ನಾಳೆ ದಿನ ಹುಟ್ಟೋ ನನ್ನ ಮಗುನ ಚೆನ್ನಾಗಿ ನೋಡ್ಕೋತೀನಿ, ಅದಕ್ಕೊಂದು ಒಳ್ಳೆ ಭವಿಷ್ಯ ಕೊಡ್ತೀನಿ. ಇಷ್ಟು ಮಾತ್ರ ಹೇಳಬಲ್ಲೆ.
ಇವಾಗಾದ್ರೂ ಒಳ್ಳೆ ಬುದ್ಧಿ ಬಂತಲ್ಲ, ನಮಗೆ ಅಷ್ಟೇ ಸಾಕು. ಇವಾಗ ಅದೇ ನಿನ್ ಪಕ್ಕದೂರಲ್ಲಿ ಯಾವ್ದೋ ಹುಡುಗಿ ಅಂತ ಹೇಳ್ದಲ್ಲ, ಆ ಹುಡುಗಿ ಮನೆಗೆ ಕರ್ಕೊಂಡು ಹೋಗ್ತೀಯಾ?
ಹ್ಞೂ ರವೀಣ, ನಡೀರಿ ಹೋಗೋಣ. ಆಲೆ ಸಾಯಂಕಾಲ ಆಯ್ತು, ಅಲ್ಲಿಗೆ ಹೋಗೋಷ್ಟರಲ್ಲಿ ಕತ್ಲಾಗ್ಬೋದು.
ಪರವಾಗಿಲ್ಲ ನಡಿ, ಆ ಹುಡುಗಿ ಯಾರು ಅಂತ ತಿಳ್ಕೊಬೇಕು.
ಅದು ರವೀಣ, ಆ ಹುಡುಗಿ ಭಾರಿ ಖತರ್ನಾಕು, ರೌಡಿಗಳನ್ನ ಬೇರೆ ಮಾಡ್ಗೋಳೆ. ಅಲ್ಲಿ ಯಾರು ಹೊಸಬ್ರು ಬಂದ್ರೆ ಯಾರು ಬಿಡಕ್ಕಿಲ್ಲ. ನನ್ನನ್ನ ದಾರು ಕೊಡ್ದಂಗೆ ಓಡಿಸ್ ಕಳ್ಸ್ಬಿಟ್ಲಣ.
ಏನು, ನೀನೇನು ಹೊಡೆದು ಕಳ್ಸಿದ್ಲಾ? <laughs> ಅಷ್ಟು ಸುಲಭ ಅಲ್ಲ ಈ ರವಿ ಮೇಲೆ ಕೈ ಮಾಡೋದು. ನಡಿ ಮೊದಲು ಅವಳ ಜಾತಕನ ಜಾಲಾಡ್ಬಿಟ್ಟು ಬರೋಣ.
ಸರಿ ರವಿಯಣ್ಣ, ನಡೀರಿ ಹೋಗೋಣ. ಕೆಂಪಿ, ಎಲ್ಲ ತಿನ್ನು, ನಾನು ಬರ್ತೀನಿ. ರಾತ್ರಿಗೆ ಬಂದು ನಾನೇ ತಿನ್ನಿಸ್ತೀನಿ. ಹಾ
ರೀ ಹುಷಾರು ರೀ, ಆ ಯಮ್ಮ ಬೇರೆ ಸರಿ ಇಲ್ಲ ಅಂತ ಹೇಳ್ತೀರಾ, ರೌಡಿಗಳು ಬೇರೆ ಮಾಡ್ಕೊಳ್ಳ ಅವಳು, ಇನ್ನೆಂತ ಕಿಲಾಡಿ ಇರ್ಬೇಕು ಅವಳು. ಹುಷಾರು ರೀ ರವಿಯಣ್ಣ, ಯಾರಾದ್ರೂ ಪೊಲೀಸನ್ನ ಕರ್ಕೊಂಡು ಹೋಗ್ಬೇಕಿತ್ತು.
ಇಲ್ಲ ಬಿಡಮ್ಮ, ನಾನು ಇದ್ದೀನಲ್ಲ, ನೋಡ್ಕೋತೀನಿ. ಅದಕ್ಕೂ ಅರೇಂಜ್ ಮಾಡಿದ್ದೀನಿ. ಮೊದಲು ಅವಳು ಯಾರು ಅಂತ ತಿಳ್ಕೊಬೇಕು.
ಸರಿನಪ್ಪ ರವಿ, ನಾವೇನಾದ್ರು ಬರ್ಬೇಕಾ? ನಮ್ಮ ಅವಶ್ಯಕತೆ ಏನಾರು ಐತಾ?
ಇಲ್ಲ ಇಲ್ಲ, ಯಾರು ಬೇಡ, ನಾನು ಮತ್ತೆ ಕೆಂಪಣ್ಣ ಇಬ್ಬರೇ ಹೋಗ್ತೀವಿ.
ಅಪ್ಪ ರವಿ, ನನ್ನ ಕರ್ಕೊಂಡು ಹೋಗ್ರಪ್ಪ, ನಾನು ಬರ್ತೀನಿ. ಆ ಕಿಲಾಡಿಗೆ ಒಂದು ಗತಿ ಕಾಣಿಸ್ಬೇಕು ನಾನು.
ಅಯ್ಯೋ ಸಿದ್ದಮ್ಮರೇ, ಬೇಡ ಬೇಡ, ಇವಾಗ ಬೇಡ ಬಿಡಿ. ಹಾಗೆಲ್ಲ ಕಾನೂನ ಕೈಗೆ ತಗೋಬಾರ್ದು, ಯಾರ ಮೇಲೂ ಹಾಗೆಲ್ಲ ಕೈ ಮಾಡೋ ಹಾಗಿಲ್ಲ.
ಅಯ್ಯೋ ಏನಪ್ಪ ಕೈ ಮಾಡಬಾರ್ದು? ಹಾ, ನನ್ನ ಮಗನ್ ತಲೆ ಕೆಡಿಸ್ಬಿಟ್ಟು ಈ ಮನೆ ಪತ್ರ ಮತ್ತೆ ಜಮೀನ್ ಪತ್ರ ಎಲ್ಲ ಬರ್ಸ್ಕೊಂಡೋಳಲ್ಲ ಕಿಲಾಡಿ, ಸುಮ್ಮನೆ ಬಿಟ್ಬಿಡಕ್ಕಾಗ್ತದ ಹೇಳು?
ನನಗೆ ಅರ್ಥ ಆಗುತ್ತೆ ನಿಮ್ಮ ನೋವು ಏನು ಅಂತ. ಆದ್ರೆ ಕಾನೂನು ಅಂತ ಇದೆಯಲ್ಲ, ಕೈ ತಗೊಳ್ಳೋದು ಸರಿ ಹೋಗಲ್ಲ. ಅದನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಅಂತಾನೆ ಪೊಲೀಸರು ಅಂತ ಇದ್ದಾರೆ. ಅವ್ರ ಕೆಲಸ ಅವ್ರು ಮಾಡೋದಕ್ಕೆ ಬಿಡಿ.
ಹೆಂಗ ಕಣಪ್ಪ, ಅವಳು ಕೊನೆವರೆಗೂ ಜೈಲಲ್ಲಿ ಉಳ್ಕೊಂಬಿಟ್ರೆ ನಮ್ಗೆ ಅದೇ ನೆಮ್ಮದಿ. ಮತ್ತೆ ನಮ್ಮ ಮನೆ ಪತ್ರ, ನಮ್ಮ ಒಡವೆಗಳು, ಮತ್ತೆ ನಮ್ಮ ಜಮೀನ್ ಪತ್ರ ಎಲ್ಲ ನಮ್ಮ ಹೆಸರು ಸೇರ್ಬಿಟ್ರೆ ನಮ್ಗೆ ಅಷ್ಟೇ ಸಾಕಪ್ಪ, ಇನ್ನೇನ್ ಬೇಡ.
ಎಲ್ಲ ಸೇರುತ್ತೆ, ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಅದೆಲ್ಲ ನಾನು ನೋಡ್ಕೊಳ್ತೀನಿ.
ಸರಿ ರವಿಯಣ್ಣ, ಓಡೋಣ.
ಹಾ ಕೆಂಪಣ್ಣ, ನಡಿ ಹೋಗೋಣ.
ಅತ್ತೆ ಮಾವ, ನಂಗೆ ಯಾಕೋ ಭಯ ಆಗ್ತೈತೆ. ಕೆಂಪಿ, ಭಯ ಏನ್ ಪಡ್ಬೇಡ ಹೇಳವ. ರವಿ ಹೋಗಿಲ್ವಾ ಜೊತೆಗೆ? ಏನಾಗಲ್ಲ, ಆ ಕಿಲಾಡಿಗೆ ಒಂದ್ ಗತಿ ಕಾಣಿಸೇ ಕಾಣಿಸ್ತಾರೆ, ಸುಮ್ಮನಿರು. ಹೆಂಗೋ ಆ ದೇವರು ಇಷ್ಟಾಗಿ ನಮ್ಮನ್ನ ಕಾಪಾಡ್ದ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾವು ಮಾಡ್ತಿರೋಂಥ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗ್ತಿದ್ರೆ ಲೈಕ್, ಶೇರು, ಕಮೆಂಟು ಮಾಡೋದನ್ನ ಮರಿಬೇಡಿ. ಮತ್ತು ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಾವು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡ್ತಿರೋದ್ರಿಂದ ದಯವಿಟ್ಟು ಹೊಸದಾಗಿ ನೋಡ್ತಿರೋರು ಹಳೆ ವಿಡಿಯೋಸ್ನ ನೋಡ್ಕೊಂಡು ಬನ್ನಿ. ಆಗ ನಿಮಗೆ ಈಸಿಯಾಗಿ ನಮ್ಮ ಸ್ಟೋರಿ ಅರ್ಥ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಮತ್ತು ನಾವು ಹಾಕ್ತಿರೋಂಥ ವೀಡಿಯೋಸ್ನ ತಪ್ಪದೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲೆಲ್ಲ ಶೇರ್ ಮಾಡಿ. ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿವರೆಗೂ ಬಾಯ್.